We paid $500 million to World Health when I was here, and I terminated it.
ಅಮೆರಿಕದ 47ನೇ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ Donald Trump ಅವರು ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಅಮೆರಿಕ ಹೊರಹೋಗೋ ನಿರ್ಧಾರ ಸೇರಿ ಹತ್ತಾರು ದಾಖಲೆ ಸಂಖ್ಯೆಯ ಹತ್ತಾರು ಕಾರ್ಯಕಾರಿ ಆದೇಶಗಳಿಗೆ ಸಹಿ ಹಾಕಿದ್ದಾರೆ. ಇವು ಅಮೆರಿಕ ಹಾಗೂ ವಿಶ್ವದಾದ್ಯಂತ ಸಂಚಲನ ಮೂಡಿಸಿದೆ. ಅಮೆರಿಕ ವಿಶ್ವ ಆರೋಗ್ಯ ಸಂಸ್ಥೆಯಿಂದ ನಿರ್ಗಮಿಸುವ ಆದೇಶಕ್ಕೆ ಅಮೆರಿಕ ನೂತನ ಅಧ್ಯಕ್ಷ Donald Trump ಸಹಿ ಹಾಕಿದ್ದಾರೆ. ವಿಶ್ವಸಂಸ್ಥೆಯ ಆರೋಗ್ಯ ಸಂಸ್ಥೆಗೆ ಚೀನಾಗಿಂತ ಅಮೆರಿಕ ಹೆಚ್ಚು ಹಣ ಕೊಡ್ತಾ ಇದೆ. ಆದರೂ ಅಮೆರಿಕದ ಬಗ್ಗೆ WHO ಪಕ್ಷಪಾತ ವಹಿಸಿದೆ ಅಂತ ಕಿಡಿಕಾರಿದ್ದಾರೆ. ಅಮೆರಿಕ ಕಳೆದ ವರ್ಷ 11,000 ಕೋಟಿ ರೂಪಾಯಿಗಳನ್ನ WHOಗೆ ಕೊಟ್ಟಿತ್ತು. ಇದು ಸಂಸ್ಥೆಗೆ ಇಡೀ ವಿಶ್ವದ ದೇಶಗಳು ಕೊಡೋ ಹಣದಲ್ಲಿ 18%ರಷ್ಟು ಪಾಲಾಗಿದೆ. ಈ ಹಿಂದೆ ಕೂಡ ಟ್ರಂಪ್ ಆಡಳಿತದ ವೇಳೆ ಕೋವಿಡ್ ಹಾವಳಿ ಇದ್ದಾಗ WHOದಿಂದ ಅಮೆರಿಕ ಹೊರಹೋಗಿತ್ತು. ಆದರೆ ಜೋ ಬೈಡನ್ ಅಧಿಕಾರಕ್ಕೆ ಬಂದ ಮೇಲೆ ಪುನಃ ಸೇರ್ಕೊಂಡಿತ್ತು. ಅಮೆರಿಕದ ಈ ನಿರ್ಧಾರ ನನಗೆ ಆಘಾತ ತಂದಿದೆ ಅಂತ WHO ತನ್ನ ನಿರ್ಧಾರವನ್ನ ಅದು ವಾಪಸ್ಸು ಪಡೆಯುವ ವಿಶ್ವಾಸ ಇದೆ ಅಂತ ಹೇಳಿದೆ. ಇನ್ನು ಅಮೆರಿಕದ ಸರ್ಕಾರಿ ನೌಕರರು ಫುಲ್ ಟೈಮ್ ಕಚೇರಿಯಲ್ಲೇ ಕೆಲಸ ಮಾಡಬೇಕು ಅನ್ನೋ ಆದೇಶಕ್ಕೆ ಟ್ರಂಪ್ ಸಹಿ ಹಾಕಿದ್ರು. ಕೋವಿಡ್ ಸಮಯದಲ್ಲಿ ವರ್ಕ್ ಫ್ರಮ್ ಹೋಮ್ ಜಾರಿಯಾಗಿತ್ತು. ಅದನ್ನ ಟ್ರಂಪ್ ರದ್ದು ಮಾಡಿದ್ದಾರೆ. ಇನ್ನು ಜೋ ಬೈಡನ್ ಮಾಡಿಕೊಂಡಿದ್ದ ಪ್ಯಾರಿಸ್ ಹವಾಮಾನ ಒಪ್ಪಂದದಿಂದ ಅಮೆರಿಕವನ್ನ ಟ್ರಂಪ್ ಹಿಂತೆಗೆದುಕೊಂಡಿದ್ದಾರೆ. ತಮ್ಮ ಮೊದಲ ಅವಧಿಯಲ್ಲಿ ತೆಗೆದುಕೊಂಡ ಕ್ರಮವನ್ನ ಈಗ ಮತ್ತೆ ರಿಪೀಟ್ ಮಾಡಿದ್ದಾರೆ. ಇನ್ನು ಅಮೆರಿಕದಲ್ಲಿ ಅಕ್ರಮ ವಲಸಿಗರು ಹಾಗೆ ರಾಜಾಶ್ರಯದ ಮೇಲೆ ತೀವ್ರವಾದ ಹೊಸ ನಿರ್ಬಂಧಗಳನ್ನ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಅಮೆರಿಕ ಮೆಕ್ಸಿಕೋ ಗಡಿಯಲ್ಲಿ ವಲಸೆ ಹೆಚ್ಚಾಗಿರೋ ಕಾರಣ ಅಲ್ಲಿ ಸೇನೆ ಕಳಿಸುವುದಾಗಿ ಹೇಳಿದ್ದಾರೆ. ದಕ್ಷಿಣ ಗಡಿಯಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದ್ದಾರೆ. 2020ರ ಚುನಾವಣೆಯನ್ನ ರದ್ದು ಮಾಡೋದಕ್ಕೆ ಆಗ್ರಹಿಸಿ ಯುಎಸ್ ಕ್ಯಾಪಿಟಲ್ ಕಟ್ಟಡದ ಮೇಲೆ 2021ರ ಜನವರಿ 6ನೇ ತಾರೀಕು ದಾಳಿ ನಡೆಸಿದ್ದ ತಮ್ಮ 1500 ಬೆಂಬಲಿಗರಿಗೆ ಟ್ರಂಪ್ ಕ್ಷಮಾದಾನ ಕೊಟ್ಟಿದ್ದಾರೆ. ಅಮೆರಿಕದಲ್ಲಿ ತೃತೀಯ ಲಿಂಗಿಗಳು ಹಾಗೂ LGBT ಸಮುದಾಯವನ್ನ ಉತ್ತೇಜಿಸುವ ಆದೇಶಗಳನ್ನ ಟ್ರಂಪ್ ರದ್ದುಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಪುರುಷ ಮತ್ತು ಮಹಿಳೆ ಈ ಎರಡು ಲಿಂಗಗಳನ್ನ ಮಾತ್ರ ಅಮೆರಿಕ ಗುರುತಿಸುತ್ತೆ ಅಂತ ಹೇಳುವ ಮೂಲಕ ಅಮೆರಿಕದಲ್ಲಿ ತೃತೀಯ ಲಿಂಗಕ್ಕೆ ಅವಕಾಶ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಚೀನಾ ಆಪ್ ಟಿಕ್ಟಾಕ್ ಅನ್ನ ನಿಷೇಧಿಸೋ ಕಾನೂನನ್ನ ಜಾರಿಗೊಳಿಸೋದಕ್ಕೆ ಟ್ರಂಪ್ 75 ದಿನಗಳ ತಡೆ ಕೊಟ್ಟಿದ್ದಾರೆ. ಚೀನಾ ಕಂಪನಿಯಲ್ಲಿ 50%ರಷ್ಟು ಅಮೆರಿಕ ಸರ್ಕಾರದ ಪಾಲಿಗೆ ಟ್ರಂಪ್ ಪಟ್ಟು ಹಿಡಿದಿದ್ದು, ಈ 75 ದಿನದ ಅವಧಿಯಲ್ಲಿ ಟಿಕ್ಟಾಕ್ ನಡೆ ವೀಕ್ಷಿಸಿ ಮುಂದಿನ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ. ಇನ್ನು ಅಮೆರಿಕವನ್ನ ಇಂಧನ ವಲಯದ ಪ್ರಮುಖ ರಫ್ತುದಾರ ದೇಶವನ್ನಾಗಿ ಮಾಡುವ ಉದ್ದೇಶದಿಂದ ರಾಷ್ಟ್ರೀಯ ಇಂಧನ ತುರ್ತು ಸ್ಥಿತಿ ಘೋಷಿಸುವ ಆದೇಶಕ್ಕೆ ಟ್ರಂಪ್ ಸಹಿ ಹಾಕಿದ್ದಾರೆ. ಕ್ಯೂಬಾವನ್ನ ಉಗ್ರರ ಪ್ರಯೋಜನ ಪಟ್ಟಿಗೆ ಸೇರಿಸಿದ್ದ ಜೋ ಬೈಡನ್ ನಿರ್ಧಾರವನ್ನ ಟ್ರಂಪ್ ರದ್ದು ಮಾಡಿದ್ದಾರೆ. ಹೀಗೆ 10 ಹಲವು ಶಾಕಿಂಗ್ ನಿರ್ಧಾರವನ್ನ ಟ್ರಂಪ್ ತೆಗೆದುಕೊಂಡಿದ್ದಾರೆ.
So we paid $500 million to World Health when I was here, and I terminated it. China with 1.4 billion people. We have 350. Depend. We have, nobody knows what we have because so many people came in illegally. But let's say we have 325. They had 1.4 billion. They were paying 39 million. We were paying 500 million. It seemed a little unfair to me. So that wasn't the reason, but I dropped out. They offered me to come back for 39 million. In theory, it should be less than that, but you know.
And when Biden came back, they came back for 500 million. He knew that you could have come back for 39 million. They wanted us back so badly. So we'll see what happens.
Mr. President,
Pretty sad, though. Think of it. China pays 39 million and we pay 500 million. And China's a bigger country.
Mr. President, you spoke about inflation today in your remarks.